ಹಾಂ, ಏನು ಹೇಳ್ರಪ್ಪ?
ದಸರಾ ಎಲ್ಲ ಚೆನ್ನಾಗಿ ದಸರಾ ಎಲ್ಲ ಚೆನ್ನಾಗಿ ಮಾಡಿದಿರಿ, ಯಶಸ್ವಿಯಾದಂಥ ದಸರಾ ಆಗಿದೆ, ತಮ್ಗೆ ಅಭಿನಂದನೆಗಳು.
ಯಶಸ್ವಿ ದಸರಾ ಸರ್.
ಯಾಕಂದರೆ ಕಮಿಷನರ್, ಡಿ ಸಿ ಎಲ್ಲರೂ ಚೆನ್ನಾಗಿ ದಸರಾ ಮಾಡಿದ್ದಾರೆ. ಇಡೀ ಸರ್ಕಾರಕ್ಕೆ ಅಭಿನಂದನೆಗಳು. ಜನನು ಚೆನ್ನಾಗಿ ಬಂದಿದ್ದಾರೆ.
ಪ್ರಶ್ನೆ ಕೇಳಿದ್ರು.
ಕೇಳಿ
ನಾವು ಎಲ್ಲ ಅಧಿಕಾರಿಗಳು ಕೋಆಪ್ರೇಷನ್ ಮಾಡಿದ್ದರಿಂದ, ಒಂದು ಟೀಮ್ ಆಗಿ ಕೆಲಸ ಮಾಡೋದ್ರಿಂದ ಈ ಸಾರಿ ದಸರಾ ಭಾಳ ಅಚ್ಚುಕಟ್ಟಾಗಿದೆ. ಅದರಿಂದ ಮಹದೇವಪ್ಪನಿಗೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು, ವೆಂಕಟೇಶ್ಗೆ ಪಕ್ಕದ ತಾಲೂಕಿನವನು, ಮತ್ತು ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ಸರ್, ನಿರೀಕ್ಷೆಗೂ ಮೀರಿ ಜನರು ಬಂದಿದ್ರು ಸರ್.
ಸರ್, ನೀವು ಇಷ್ಟು ದಿನದಿಂದ ಸರ್ ಸರ್ ತೆರಿಗೆ ಹಣ ಸರ್
ಸಂಜೆ ದೀಪಾಲಂಕಾರ ಕೂಡ ವೀಕ್ಷಣೆ ಮಾಡ್ಲಿಕ್ಕೆ ರೆಡಿ ಆಗಿದ್ರಿ ಸರ್.
ಅವತ್ತು ಲೇಟಾಗೋಯ್ತು ಮಹದೇವಪ್ಪ ಬರೋದು, ರಿಹಾರ್ಸಲ್ ಇತ್ತಲ್ಲ,
ಹೌದು ಹೇಳಿ ಸರ್.
ಆ ರಿಹಾರ್ಸಲ್ಗೆ ಹೋಗಿ ಲೇಟಾಗೋಯ್ತು, ಅದರಿಂದ ನಾನು ಕ್ಯಾನ್ಸಲ್ ಮಾಡಿದೆ.
ಸರ್, ನಾವು ಇಷ್ಟು ದಿನ ಆರೋಪ ಮಾಡ್ತಾ ಇದ್ರಿ ಕೇಂದ್ರದಿಂದ ತೆರಿಗೆ ಹಣ ಭಾಳ ಕಡಿಮೆ ಬರ್ತಾ ಇದೆ, ನಮಗೆ ರಿಟರ್ನ್ಸ್ ಕಡಿಮೆ ಬರ್ತಾ ಇದೆ ಅಂತ. ಈಗ ಬರೀ ಮೂರು ಸಾವಿರದ ಇನ್ನೂರು ಕೋಟಿ ರೂಪಾಯಿ ವಾಪಸ್ ಕಳಿಸಿದ್ದಾರೆ.
ಈಗ ನೋಡಪ್ಪ, ಉತ್ತರ ಪ್ರದೇಶಕ್ಕೆ ಹದಿನೇಳು ಪರ್ಸೆಂಟು, ಹದಿನೇಳು ಹದಿನೆಂಟು ಪರ್ಸೆಂಟ್, ನಮಗೆ ಮೂರುವರೆ ಪರ್ಸೆಂಟು.
ಈ ಹಾಂ
ನ್ಯಾಯನಾ?
ಅನ್ಯಾಯ.
ಅದೇ ಇದನ್ನು ಸರಿ ಮಾಡಿ ಅಂತ ಹೇಳೋದು.
ಅಲ್ಲಿಗೆ ಇದು ಉದ್ದೇಶಪೂರ್ವಕವಾದಂತಹ ಅನ್ಯಾಯ ಅಂತ ಅನಿಸ್ತದೆ. ಯಾಕಂದ್ರೆ ನಾವು ಟ್ಯಾಕ್ಸಲ್ಲಿ ಎರಡು ಪರ್ ಸೆಕೆಂಡ್ ಸ್ಥಾನದಲ್ಲಿದ್ದೀವಿ.
ಈಗ
ಹಾಂ,
ನಾವು ಪ್ರತಿ ವರ್ಷ ಕರ್ನಾಟಕದಿಂದ ನಾಲ್ಕೂವರೆ ಲಕ್ಷ ಕೋಟಿ ಹೋಗ್ತದೆ, ನಮಗೆ ಬರೋದು ಬರೀ ಹದಿನಾಲ್ಕು ಪರ್ಸೆಂಟ್ ಮಾತ್ರ. ಹದಿನ ಒಂದು ರೂಪಾಯಿ ಕೊಟ್ಟರೆ ಹದಿನಾಲ್ಕು ಪೈಸೆ ನಮಗೆ ವಾಪಸ್ ಬರ್ತದೆ. ಇದು ಸರಿ ಇಲ್ಲ ಅಂತ ಇದನ್ನೇ ನಾನು ಕೇಂದ್ರಕ್ಕೆ ಕೊಡಲೇಬೇಡಿ ಅಂತ ಹೇಳಲ್ಲ, ಕೊಡಿ, ಆದರೆ ನ್ಯಾಯವಾಗಿ ತಗೊಳ್ಳಿ ನೀವು.
ಸರ್, ಕಳೆದ ಬಾರಿ
ಅಲ್ಲ, ನಮಗೆ
ಸರ್, ಪದೇ ಪದೇ
ಫೋರ್ಟಿಫೈಡ್ ಮಾಡಿ ತಗೊಂಡಿದ್ರೆ
ಉದ್ದೇಶಪೂರ್ವಕವಾಗಿದೆ ಸರ್.
ಮಲತಾಯಿ ಧೋರಣೆ.
ಈ ಬಾರಿನೂ ಅದೇ ತರ ಮಾಡ್ತೀರಾ ಅಂತ.
ಸರ್, ನಮಗೆ ಉದ್ದೇಶಪೂರ್ವಕವಾಗಿ ಅನ್ಯಾಯ ಆಗ್ತಾ ಇದೆಯಾ ಅಂತ, ಕರ್ನಾಟಕಕ್ಕೆ ಉದ್ದೇಶಪೂರ್ವಕ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ.
ಸಿ ಈಗ ನೋಡಿ, ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಸುಮಾರು ನಮಗೆ ಗ್ರ್ಯಾಂಟ್ಸ್, ಸ್ಪೆಷಲ್ ಗ್ರ್ಯಾಂಟ್ಸ್ ಕೊಟ್ಟಿದ್ದರು. ಸ್ಪೆಷಲ್ ಗ್ರ್ಯಾಂಟ್ಸ್ನ ಕ್ಯಾನ್ಸಲ್ ಮಾಡಿದವ್ರು ಯಾರು? ಕೇಂದ್ರ ಸರ್ಕಾರ, ನಿರ್ಮಲಾ ಸೀತಾರಾಮನ್. ಆ ದುಡ್ಡು ಬರಲಿಲ್ಲ. ಆಮೇಲೆ ಆರು ಸಾವಿರ ಕೋಟಿನ ಐದು ಸಾವಿರದ ನಾಲ್ಕುನೂರ ತೊಂಬತ್ತು ಕೋಟಿ ಸ್ಪೆಷಲ್ ಗ್ರ್ಯಾಂಟ್ಸ್ ಕೊಟ್ಟಿದ್ದರು. ಐದು ಸಾವಿರದ ನಾಲ್ಕುನೂರ ತೊಂಬತ್ತು ಕೋಟಿ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅವರು ರೆಕಮೆಂಡ್ ಮಾಡಿದರು, ಅದು ಕೊಡಲಿಲ್ಲ. ಆಮೇಲೆ ಅಲ್ಲದೇ ಆರು ಸಾವಿರ ಕೋಟಿ ಕೆರೆಗಳಿಗೆ ಮೂರು ಸಾವಿರ ಕೋಟಿ ಕೆರೆಗಳ ಪುನರುಜ್ಜೀವನಕ್ಕೆ, ಆಮೇಲೆ ಮೂರು ಸಾವಿರ ಕೋಟಿ ಪೆರಿಫೆರಲ್ ರಿಂಗ್ ರೋಡ್ ಕೊಟ್ಟಿದ್ರು, ಅದು ಕೊಡಲಿಲ್ಲ. ಆಮೇಲೆ ಅಪ್ಪರ್ ಕೃಷ್ ಅಪ್ಪರ್ ಭದ್ರಾ ಯೋಜನೆ, ಅಪ್ಪರ್ ಭದ್ರಾ, ಅದಕ್ಕೆ ಸುಮಾರು ಐದು ಸಾವಿರ ಕೋಟಿ ಕೊಟ್ಟಿದ್ರು, ಅದು ಬರಲಿಲ್ಲ. ಇದು ಉದ್ದೇಶಪೂರ್ವಕವಾಗಿ ಮಾಡಿದಲ್ವ? ಈಗ ಒಟ್ಟು ನಮಗೆ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತು ಕೋಟಿ ಪ್ಲಸ್ ಒಂದು ಐದು ಸಾವಿರ ಕೋಟಿ,
ಹದಿನಾರು ಹದಿನೇಳು ಸಾವಿರ ಹೆಚ್ಚು ಕಡಿಮೆ.
ಅಷ್ಟು ಬರಲಿಲ್ವಲ್ಲ.
ಈಗ ಮೂರು ಸಾವಿರದ ಏಳ್ನೂರು.
ಸರ್, ಕಳೆದ ಬಾರಿ ಕೋರ್ಟಲ್ಲಿ ಫೈಟ್ ಮಾಡಿ ತಗೊಂಡಿದ್ರೆ ಈ ಬಾರಿ ಹಂಗೆ ಮಾಡಿ ತಗೋತೀರಾ ಅಂತ ಸರ್?
ಇಲ್ಲಿ ಅಗತ್ಯ ಬಿದ್ದರೆ ಕೋರ್ಟ್ಗೆ ಹೋಗ್ತೀವಿ.
ಈಗ ಏನು ಗ್ರ್ಯಾಂಟ್ ಬ.